ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಕನ್ನಡ ಸಾಹಿತ್ಯ ಅತ್ಯಂತ ಶ್ರೀಮಂತವಾದ ಸಾಹಿತ್ಯ. ಬಹುತೇಕ ಕನ್ನಡ ಸಾಹಿತ್ಯದಲ್ಲಿ ನಾವು ಕವಿಗಳನ್ನು ಕಾಣಬಹುದು. ಕವನ ರಚನೆಯಿಂದಲೇ ಸಾಹಿತ್ಯ ರಚನೆ ಪ್ರಾರಂಭ ಆಗುವಂಥದ್ದು. ಇತ್ತೀಚೆಗೆ ಒಂದು ವೇದಿಕೆಯಲ್ಲಿ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದೆ ನಾನು. ಏನಂದರೆ, ಸಾಹಿತಿಗಳಲ್ಲಿ ಸೌಹಾರ್ದ, ಪರಸ್ಪರ ಗೌರವ ಇದರ ತೀರಾ ಅವಶ್ಯಕತೆ ಇದೆ. ಹಾಗೆ ಇತರರ ಸಾಹಿತ್ಯವನ್ನು ಕೂಡ ನಾವು ಓದಬೇಕು, ಆಸ್ವಾದಿಸಬೇಕು ಅನ್ನುವಂತಹ ವಿಚಾರ. ಆ ದಿಶೆಯಲ್ಲಿ ನಮ್ಮ ವಿಜಯಪುರದಲ್ಲಿ ಒಂದು ಹೊಸ ಪ್ರಯೋಗ ಮಾಡಬೇಕನ್ನುವಂತಹ ವಿಚಾರದಲ್ಲಿ ಇರುವಂತಹ ನಾನು, ಪ್ರತಿಯೊಬ್ಬ ಕವಿಗಳು ಕವನವನ್ನು ಬರೆದು ಅದನ್ನು ವೇದಿಕೆ ಮೇಲೆ ಪ್ರಸ್ತುತಪಡಿಸುವುದು ಸಹಜ. ತಮ್ಮ ಕವನದ ಜೊತೆಗೇ ತಮ್ಮ ಒಂದು ಇಷ್ಟದ ಕವಿ, ಆಯ್ಕೆಯ ಕವಿ, ತಮ್ಮ ಪ್ರೀತಿಯ ಒಬ್ಬ ಕವಿಯ ಕವನವನ್ನು ಅದರ ಜೊತೆಗೆ ವಾಚನ ಮಾಡಿದರೆ ಒಂದು ಸೌಹಾರ್ದ ಬೆಳೀತದೆ ಅನ್ನುವಂಥದ್ದು. ಸಾಹಿತ್ಯದಿಂದ ಸೌಹಾರ್ದ ಸಾಧ್ಯ ಅನ್ನುವಂಥದ್ದು ಕವಿ ಮಿತ್ರ ಡಾಕ್ಟರ್ ಅಮೀರುದ್ದೀನ್ ಖಾಜಿ ಅವರು ಹೇಳ್ತಿದ್ರು, ಸಾಹಿತ್ಯದಿಂದ ಸೌಹಾರ್ದ ಸಾಧ್ಯ ಅನ್ನುವಂಥದ್ದು. ಆ ದಿಶೆಯಲ್ಲಿ ಇವತ್ತು ಈ ನಾಡಿನ ನಮ್ಮ ಜಿಲ್ಲೆಯ ಹೆಮ್ಮೆಯ ಕವಿ ಶಂ.ಗು. ಬಿರಾದಾರ ಅವರು ರಚಿಸಿದ ಒಂದು ಕವನವನ್ನು ನಿಮ್ಮ ಮುಂದೆ ನಾನು ವಾಚಿಸ್ತಾ ಇದ್ದೇನೆ. ಬನ್ನಿ ಆಲಿಸೋಣ. 1926 ಮೇ 17 ಶ್ರೇಷ್ಠ ಮಕ್ಕಳ ಸಾಹಿತಿ ಶಂ.ಗು. ಬಿರಾದಾರ ಅವರು ಜನಿಸಿದಂತಹ ದಿನ. ಈ ಮೇ 17ಕ್ಕೆ ಅವರು ಒಂದು ವೇಳೆ ನಮ್ಮ ಜೊತೆಗಿದ್ದರೆ 98 ವರ್ಷದ ತುಂಬು ಜೀವದ ವ್ಯಕ್ತಿ ಇರ್ತಿದ್ರು.
ಅವರನ್ನು ಕುರಿತು ಅನೇಕ ಜನ ತಮ್ಮದೇ ಆದಂತಹ ರೀತಿಯಲ್ಲಿ ಬಣ್ಣಿಸಿ ಲೇಖನವನ್ನು ಬರೆದು ಅವರಿಗೆ 75 ವರ್ಷ ತುಂಬಿದಾಗ ಅವರಿಗೆ ಸಮರ್ಪಿಸಿದಂತಹ ಒಂದು ಅಭಿನಂದನಾ ಗ್ರಂಥ ಹೃದಯ ಹೂವಿನ ಹಂದರ, ಹೂವಿನ ಹಂದರ ಅನ್ನುವಂಥದ್ದು. ಅವರ ಅತ್ಯಂತ ಪ್ರೀತಿಯ ಪದ ಅದು, ಹೂವಿನ ಹಂದರ ಅನ್ನುವಂಥದ್ದು. ಅಲ್ಲಿ ಅನೇಕ ಜನ ಬರೀತಾರೆ, ಭಾವಜೀವಿ, ಆದರ್ಶ ಶಿಕ್ಷಕರು, ಲಲಿತ ಕವಿಗಳು, ಮದಮತ್ಸರವನ್ನರಿಯದ ಸಾತ್ವಿಕ ಶರಣರು ಶಂಗು ಬಿರಾದರಂತ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರು ಹೇಳಿದರೆ, ಕಂಚಾಣಿ ಶರಣಪ್ಪನವರು ಆ ಹೂವಿನ ಹಂದರ ಕೃತಿಯ ಪ್ರಧಾನ ಸಂಪಾದಕರವರು, ಹೆಮ್ಮೆಯ ಕವಿ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕ, ಸೃಜನಶೀಲ ಕರ್ಮಯೋಗಿ, ಅಜಾತಶತ್ರು ಶಂಗು ಬಿರಾದರ್ ಅಂತ ಬರೀತಾರೆ. ಜೊತೆಗೆ ಸಹೃದಯ ಸಾಹಿತಿ ಅಂತ ತಿಳ್ಕೊಂಡು ವಿಜಯಪುರ ಜಿಲ್ಲೆ ಅತ್ಯಂತ ಹಿರಿಯ ಶಿಕ್ಷಣ ತಜ್ಞರಾಗಿದ್ದಂತಹ ಪ್ರೊಫೆಸರ್ ಶಾಮರಾವ್ ರೋಹಿಡೇಕರ್ ಅವರು ಬರೀತಾರೆ. ಉನ್ನತ ವಿಚಾರವಾದಿ ಆಗಿದ್ದರು ಅವರು ಅಂತನ್ನೋದು ಕೂಡ ಪ್ರೊಫೆಸರ್ NG Kerur ಅವರು ಹೇಳ್ತಾರೆ. ಶಿಶು ಸಂಗಮೇಶ್ವರವರನ್ನು ಸಹೃದಯಿ ಸ್ನೇಹಿ ಅಂತ ಕರೆದರೆ, ಸತ್ವಶಾಲಿ ಕವಿ ಅಂತ ಸಿದ್ದರಾಜ ಪೂಜಾರಿ ಅವರು ಹೇಳ್ತಾರೆ. ಸಾಮ ಹುಂಡೇಕಾರ್ ಅವರನ್ನು ಮುಗುಳು ನಗೆಯ ಮಲ್ಲಿಗೆ ಶಂಗು ಬಿರಾದರ್ ಅಂತ ಹೇಳಿದರೆ, ಪ್ರೊಫೆಸರ್ ಸಿದ್ದಣ್ಣ ಕನಮಡಿಯವರು ಸಾತ್ವಿಕ ಶಿಕ್ಷಕ ಸಾಹಿತಿ ಅಂತ ಅವರನ್ನು ಕರೀತಾರೆ. ದಾನಪ್ಪ ಜತ್ತಿಯವರು ಅವರನ್ನು ಕಲಾಪ್ರೇಮಿಯಾಗಿದ್ದರು ನಮ್ಮ ಶಂಗು ಬಿರಾದರ್ ಅಂತ ಕರೆದರೆ, ಸಂಘಟನಾ ಚತುರ ಅಂತ ಜಯವಂತ ಕಾಡದೇವರು ಗುರುತಿಸ್ತಾರೆ. BM ಪಾಟೀಲರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿದ್ದಂಥವರು, ಮೇರುಗಿರಿಯ ಮಂದಾರ ನಮ್ಮ ಶಂಗು ಬಿರಾದರ್ ಅವರು ಅಂತ ಕರೆದರೆ, ಶಿಷ್ಯ ವಾತ್ಸಲ್ಯ ಅಂತ AK Ramaswamy, AK Rameshwar ಅವರು ಕರೀತಾರೆ. ಹಾಗೆಯೇ ಡಾಕ್ಟರ್ ಅಮೀರುದ್ದೀನ್ ಖಾಜಿಯವರು ಶಂಗು ಬಿರಾದರವರು ಸ್ವಾತಿ ಮುತ್ತಾಗಿದ್ದರು ಅಂತ ಕರೆದರೆ, ಸಾಹಿತ್ಯ ರತ್ನ ಅಂತ ಗುರುಸ್ವಾಮಿ ಗಣಾಚಾರ್ಯವರು ಕರೀತಾರೆ. ಅರಿವು ಸುರಿಯುವ ಚೇತನ ಅಂತ ತಿಳ್ಕೊಂಡು ಬೈ ದೇವರವರು ಕರೆದರೆ, ಸಿದ್ಧಲಿಂಗ ಹದಿಮೂರವರು ಶ್ರಮಜೀವಿಯಾಗಿದ್ದರು ನಮ್ಮ ಶಂಗು ಬಿರಾದರ್ ಅಂತ ಕರೀತಾರೆ. ಶಂಗು ಬಿರಾದರವರು ಬರೆದಂಥ ಅತ್ಯಂತ ಶ್ರೇಷ್ಠ ಗೀತೆ ನಮ್ಮ ಕನಸು. ಇಡೀ ನಾಡಿನ ಪ್ರಾಥಮಿಕ ಶಾಲಾ ಪಠ್ಯಕ್ರಮದಲ್ಲಿ ಈ ಕವನವನ್ನು ಇಡೀ ನಾಡಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕೇಳಿದಂತಹ ಗೀತೆ. ಈ ಗೀತೆ ಕರ್ನಾಟಕದ ಮಕ್ಕಳ ನಾಡಗೀತೆ ಆಗಬೇಕಾಗಿತ್ತು. ಅಷ್ಟು ದೊಡ್ಡ ಶ್ರೇಷ್ಠವಾದ ಗೀತೆ ನಮ್ಮ ಕನಸು. ಬನ್ನಿ, ನಮ್ಮ ಕನಸು ಕವನವನ್ನು ವಾಚಿಸ್ತೇನೆ, ಆಲಿಸಿ.
ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲ ಒಂದೇ ಭಾರತ ಮಂದಿರ. ಶಾಂತಿದೂತನು ಗಾಂಧಿ ತಾತನು ಎದೆಯ ಬಾನಿನ ಚಂದಿರ, ಎದೆಯ ಬಾನಿನ ಚಂದಿರ. ಜಾತಿ ರೋಗದ ಭೀತಿ ಕಳೆಯುತ್ತ ನೀತಿ ಮಾರ್ಗದಿ ನಡೆವೆವು. ಜಾತಿ ರೋಗದ ಭೀತಿ ಕಳೆಯುತ್ತ ನೀತಿ ಮಾರ್ಗದಿ ನಡೆವೆವು. ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮವ ಪಡೆವೆವು. ವೈರ ಮತ್ಸರ ಸ್ವಾರ್ಥ ಚಿಂತನೆ ಕ್ರಿಮಿಗಳೆಲ್ಲವ ತೊಡೆವೆವು. ದೇಶ ಸೇವೆಗೆ ದೇಹ ಸವೆಸುವ ದೀಕ್ಷೆ ಇಂದೇ ತೊಡುವೆವು. ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ ಸ್ನೇಹಪಾಶದ ಬಂಧನ. ಬೆಳಕು ಚೆಲ್ಲಲಿ ಗಂಧ ಹರಡಲಿ ಉರಿದು ಪ್ರೇಮದ ಚಂದನ. ನಮ್ಮ ಭಕ್ತಿಗೆ ದಿವ್ಯಶಕ್ತಿಗೆ ದೇಶವಾಗಲಿ ನಂದನ. ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭೂಮಿ ತನ್ನೆಯ ಕಂದನ, ಭೂಮಿ ತನ್ನೆಯ ಕಂದನ. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ನಮಸ್ಕಾರ.